ಈ ದೇಶದಲ್ಲಿ ಯಾರು ಅತಿ ಹೆಚ್ಚಿನ ಲೋಕಸಭಾ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇರೋದು, ನಮ್ಮ ಪಾರ್ಟಿ ಬಿಟ್ಟರೆ ಇನ್ಯಾರು ನಮ್ಮಷ್ಟು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇಲ್ಲ, ಹಾಗೆ ಹೀಗೆ ಅಂತ ಸಾಕಷ್ಟು ನಾಯಕರು ಮಾತನಾಡ್ತಾ ಇದ್ದಾರೆ. ಈ ಮಾತನ್ನು narendra modi ಅವರು ಕೂಡ ಹೇಳಿದರು. ಮೋದಿ ಹೇಳಿಕೆಯನ್ನೇ ಉಲ್ಲೇಖಿಸಿ ಇದೀಗ ಕಾಂಗ್ರೆಸ್ ತಿರುಗೇಟನ್ನು ಕೊಟ್ಟಿದೆ. ಸಾಕ್ಷಿ ಸಮೇತವಾಗಿ ಕಾಂಗ್ರೆಸ್ನ ಮುಖಂಡ ಪವನ್ ಖೇರಾ ಕುಟುಕಿದ್ದಾರೆ ಮೋದಿ ಅವರನ್ನ. ಇನ್ನೂರ ಎಪ್ಪತ್ತೆರಡು ಸ್ಥಾನಗಳಿಗಿಂತ ಹೆಚ್ಚು ಸ್ಥಾನಗಳಲ್ಲಿ ಸ್ಪರ್ಧಿಸಿರುವ ಈ ದೇಶದ ಏಕೈಕ ಪಕ್ಷ ಅಂದರೆ ಅದು ಬಿಜೆಪಿ ಅಂತ narendra modi ಅವರು ಮಾತಾಡಿದರು. ಇನ್ನೂರ ಎಪ್ಪತ್ತೆರಡು ಕ್ಷೇತ್ರಗಳಿಗಿಂತ ಹೆಚ್ಚಿನ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿರುವ ಏಕೈಕ ಪಕ್ಷ ಅಂದರೆ ಬಿಜೆಪಿ ಅಂತ ಅವ್ರು ಹೇಳಿದರು. ಬಿಜೆಪಿ ಬಿಟ್ಟರೆ ಯಾವುದೇ ಪಕ್ಷ ಕೂಡ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡೇ ಇಲ್ಲ, ಅದಕ್ಕಿಂತ ಹೆಚ್ಚಿನ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಚುನಾವಣಾ ಪ್ರಚಾರ ಭಾಷಣದಲ್ಲಿ ಈ ಹೇಳಿಕೆಯನ್ನು narendra modi ಅವರು ಕೊಟ್ಟಿದ್ದರು. ಅಭ್ಯರ್ಥಿಗಳ ಪಟ್ಟಿಯನ್ನೇ ಬಿಡುಗಡೆ ಮಾಡೋ ಮೂಲಕ ಕಾಂಗ್ರೆಸ್ ಕೌಂಟರ್ ಕೊಟ್ಟಿದೆ. ಇಲ್ಲಿ ಕೇಳಿಸ್ಕೊಳ್ಳಿ ಪ್ರಧಾನಿ narendra modi ಅವರೇ, ನೀವು ಹೇಳ್ತಾ ಇದ್ರಿ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳಿಗಿಂತ ಹೆಚ್ಚಿನ ಸ್ಥಾನಗಳಲ್ಲಿ ಯಾವ ಪಾರ್ಟಿ ಕೂಡ ಸ್ಪರ್ಧೆ ಮಾಡ್ತಾ ಇಲ್ಲ ಬಿಜೆಪಿಯನ್ನು ಬಿಟ್ಟು ಅಂತ. ಆದರೆ ಅದಕ್ಕಿಂತ ಹೆಚ್ಚಿನ ಸ್ಥಾನಗಳಲ್ಲಿ ನಾವು ಸ್ಪರ್ಧೆ ಮಾಡಿದ್ದೀವಿ ನೋಡಿ ಅಂತೇಳಿ ಅಭ್ಯರ್ಥಿ, ಅಭ್ಯರ್ಥಿಯ ಹೆಸರು, ಕ್ಷೇತ್ರ ಎಲ್ಲವನ್ನೂ ಇಟ್ಕೊಂಡು ಮುನ್ನೂರ ಒಂದು ಅಭ್ಯರ್ಥಿಗಳ ಲಿಸ್ಟ್ನನ್ನು ಎಕ್ಸ್ ಖಾತೆ ರಿಲೀಸ್ ಮಾಡಿದ್ದಾರೆ ಕಾಂಗ್ರೆಸ್ ನಾಯಕರು. ಮುನ್ನೂರೊಂದು ಸ್ಥಾನಗಳಲ್ಲಿ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ, ಸುಮ್ಮನೆ ನೀವು ಇನ್ನೂರ ಎಪ್ಪತ್ತೆರಡಕ್ಕಿಂತ ಹೆಚ್ಚಿನ ಸ್ಥಾನಗಳಲ್ಲಿ ನೀವೊಬ್ಬರೇ ಸ್ಪರ್ಧೆ ಮಾಡ್ತಾ ಇರೋದು ಅಂತ ಹೇಳ್ಕೊಂಡು ಬರ್ತಾ ಇದ್ದೀರಿ, ನಿಮ್ಮ ಪಾರ್ಟಿ ನಿಮ್ಮ ಪಾರ್ಟಿ ಮಾತ್ರ ಅಂತ ಹೇಳ್ತಾ ಇದ್ದೀರಿ, ಇದು ಸುಳ್ಳು. ನೀವು ಸಂಪೂರ್ಣ ಗಣಿತಶಾಸ್ತ್ರದಲ್ಲಿ ಪದವಿ ಹೊಂದಿದ್ದೀರಾ, ನಿಮಗೆ ಮ್ಯಾಥಮೆಟಿಕ್ಸ್ ಬರುತ್ತಾ, ಗಣಿತಶಾಸ್ತ್ರ ನಿಮಗೆ ಬರುತ್ತಾ ಮೋದಿ ಅವರೇ, ಓದ್ಕೊಳ್ಳಿ ಲಿಸ್ಟ್, ಯಾವ್ಯಾವ ಕ್ಷೇತ್ರ ಯಾವ್ಯಾವ ಕ್ಯಾಂಡಿಡೇಟು ಏನು ಕತೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ರಿಲೀಸ್ ಮಾಡಿದ್ದಾರೆ. ಮೇ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕು ಗುಜರಾತ್ನ ಬನಸ್ಕಾಂತದಲ್ಲಿ ಭಾಷಣ ಮಾಡಬೇಕಾದ್ರೆ ಗುಜರಾತಿ ಭಾಷೆಯಲ್ಲಿ narendra modi ಮಾತಾಡಿದರು. ಇನ್ನೂರ ಎಪ್ಪತ್ತೆರಡಕ್ಕಿಂತ ಹೆಚ್ಚಿನ ಸ್ಥಾನಗಳಲ್ಲಿ ಸ್ಪರ್ಧಿಸಿರುವ ಏಕೈಕ ಪಕ್ಷ ಅಂದರೆ ಬಿಜೆಪಿ ಮಾತ್ರ. ಲೋಕಸಭೆಯ ಐನೂರ ನಲವತ್ತೈದು ಸ್ಥಾನಗಳ ಪೈಕಿ ಐನೂರ ನಲವತ್ತ್ಮೂರು ಸ್ಥಾನಗಳಿಗೆ ಚುನಾವಣೆ ಆಗುತ್ತೆ. ಯಾವುದೇ ಪಕ್ಷ ಸರ್ಕಾರ ರಚನೆ ಮಾಡಬೇಕಾದ್ರೆ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳ ಬಲ ಬೇಕಾಗುತ್ತೆ. ಬಿಜೆಪಿ ಬಿಟ್ಟರೆ ಯಾವ ಪಕ್ಷ ಕೂಡ ನಮ್ಮಷ್ಟು ಅಭ್ಯರ್ಥಿಗಳನ್ನೇ ಹಾಕಿಲ್ಲ ಅಂತ narendra modi ಅವರು ಮಾತಾಡ್ಕೊಂಡು ಬಂದಿದ್ದರು. ಆದರೆ ಕಾಂಗ್ರೆಸ್ನವರು ಮುನ್ನೂರ ಮೂರು ಮುನ್ನೂರ ಮೂರು ಸ್ಥಾನಗಳಿಗಿಂತ ಹೆಚ್ಚಿನ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀವಿ ನೋಡಿ, ಲಿಸ್ಟನ್ನು ಓದ್ಕೊಳ್ಳಿ ಅಂತ ಇದೀಗ ಲಿಸ್ಟನ್ನು ಪೋಸ್ಟ್ ಮಾಡೋ ಮೂಲಕವಾಗಿ ಮೋದಿ ಅವರಿಗೆ ಟಾಂಟ್ ಕೊಡೋ ಕೆಲಸವನ್ನು ಮಾಡಿದ್ದಾರೆ.
એમની દશા એવી છે કે પોતે આ વખતે કોંગ્રેસને વોટ નહીં આપીએ કે બોલો. આ મોદી સાહેબની કમાલ જ છે ને. સાથીઓ, આ વખતે કોંગ્રેસની સ્થિતિ એવી છે, તમારે સરકાર બનાવી હોય ને તો ઓછામાં ઓછી બસો બોતેર સીટો તો એમપી જોઈએ તમારી પાસે. અમારી સિવાય, ભાજપ સિવાય આ દેશમાં એક પણ પોલિટિકલ પાર્ટી, કોંગ્રેસ પણ બસો બોતેર લડાવતા જ નથી. બોલો, એટલે તમે બસો બોતેર લડાવતા નથી અને કહો તમે સરકાર બનાવીશું.
આજે તો એમની સ્થિતિ એવી છે કે આ એમનો જે શાહી પરિવાર છે ને દિલ્હીમાં રહે છે, એમની દશા એવી છે કે પોતે આ વખતે કોંગ્રેસને વોટ નહીં આપીએ કે બોલો, આ મોદી સાહેબની કમાલ જ છે ને. પરિવાર કોંગ્રેસને વોટ જ નહીં આપીએ કે આ વખતે ત્યાં કોંગ્રેસનો ઉમેદવાર જ નથી. અહીંયા આપણા ત્યાં ગુજરાતના મોટા નેતા હતા અહેમદભાઈ. અહેમદભાઈ તો હવે રહ્યા નહીં. અહેમદભાઈનું પરિવાર ભરૂચમાં રહે છે. એમની દશા એવી, કોંગ્રેસને મત નહીં આપે. અહેમદભાઈનું પરિવાર કોંગ્રેસને વોટ નહીં આપીએ કે. કોંગ્રેસના એક મોટા નેતા બનતા સુધી ભાવનગરમાં જ રહેતા હશે, મત એમનો ભાવનગરમાં જ હશે, એ ભાવનગરમાં કોંગ્રેસને વોટ નહીં આપીએ કે. આ કોંગ્રેસની સાથીઓ, આ વખતે કોંગ્રેસની સ્થિતિ એવી છે, તમારે સરકાર બનાવી હોય.
ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ನ್ಯೂಸ್ ಡೆಸ್ಕಿಂದ ಪ್ರಭು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಭು, ಇನ್ನೂರ ಎಪ್ಪತ್ತೆರಡು ಸ್ಥಾನಗಳಿಗಿಂತ ಹೆಚ್ಚಿನ ಸ್ಥಾನಗಳಲ್ಲಿ ಬಿಜೆಪಿ ಬಿಟ್ಟರೆ ಇನ್ಯಾರೂ ಸ್ಪರ್ಧೆನೇ ಮಾಡಿಲ್ಲ ಅಂತ narendra modi ಅವರು ಬನಸ್ಕಾಂತದಲ್ಲಿ ಗುಜರಾತ್ನಲ್ಲಿ ಗುಜರಾತಿ ಭಾಷೆಯಲ್ಲಿ ಮಾತನಾಡಿದರು. ಇದಕ್ಕೆ ಟಾಂಟ್ ಕೊಡೋ ರೀತಿಯಲ್ಲಿ ಕಾಂಗ್ರೆಸ್ನ ನಾಯಕ ಪವನ್ ಖೇರಾ, ನೋಡಿ ನಾವು ಮುನ್ನೂರ ಒಂದು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದ್ದೀವಿ, ಅನೇಕ ಕಡೆಗಳಲ್ಲಿ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿಗಳನ್ನು ಕೂಡ ನಮ್ಮ ಮಿತ್ರ ಪಕ್ಷ ಅದು ಅವ್ರನ್ನೂ ಕೂಡ ಸ್ಪರ್ಧೆಗಿಳಿಯುವಂತೆ ನಾವು ಮಾಡಿದ್ದೀವಿ ಅಂತ ಕೂಡ ಒಂದು ಕಡೆ ಮಾತನಾಡ್ತಾ ಇದ್ದಾರೆ. ಸೊ ಅಂದರೆ ಒಂದು ನರೇಶನ್ನ ಇದು ಅಂತ, ನಮ್ಮನ್ನು ಬಿಟ್ಟರೆ ಇನ್ನೂರ ಎಪ್ಪತ್ತೆರಡು ಸ್ಥಾನ ಬೇಕಾಗುತ್ತೆ ಒಂದು ದೇಶದಲ್ಲಿ ಒಂದು ಪಕ್ಷ ಆಳ್ವಿಕೆಯನ್ನು ಮಾಡಬೇಕಾದ್ರೆ, ಬಿ ಜೆ ಪಿ ಬಿಟ್ಟರೆ ಇನ್ಯಾರೂ ಸ್ಪರ್ಧೆನೇ ಮಾಡಿಲ್ಲ ಎನ್ನುವ ಮೂಲಕವಾಗಿ ಆ ಪ್ರಚಾರದ ಲಾಭವನ್ನು ಕೂಡ ಪಡ್ಕೊಳ್ಳೋ ಪ್ರಯತ್ನದಲ್ಲಿ ಬಿ ಜೆ ಪಿ ನಾಯಕರಿದ್ದಾರಾ ಅಂತ.
ಖಂಡಿತ ramakanth, ಹಾಗೆ ಅನಿಸ್ತಾ ಇದೆ. ಪ್ರಧಾನಿ narendra modi ಅವರ ಈ ಬನಸ್ಕಾಂತದಲ್ಲಿ ಮಾಡಿರುವಂತಹ ಭಾಷಣವನ್ನ ಕೇಳ್ತಾ ಇದ್ರೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಫ್ಯಾಕ್ಟ್ ಚೆಕ್ ಮಾಡಿದ ಮೇಲೆ ಅದೊಂದು ಕಡೆ ಪ್ರಧಾನಿಯವರ ಭಾಷಣದ ತುಣುಕು, ಈ ತುಣುಕು ಒಂದು ಕಡೆ, ಇನ್ನೊಂದು ಕಡೆ ಕಾಂಗ್ರೆಸ್ನ ಕಂಪ್ಲೀಟ್ ಆದಂತಹ ಲಿಸ್ಟು ಭಾರಿ ವೈರಲ್ ಆಗ್ತಾ ಇದೆ. ಯಾಕಂದ್ರೆ ಅಪಹಾಸ್ಯಕ್ಕೀಡಾಗ್ತಾ ಇದೆ. ಜನರು ಕೂಡ ಸಾಕಷ್ಟು ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಪ್ರಧಾನಿ ಮೋದಿಯವರು ಈಗ ಸಹಜವಾಗಿ ರಾಜಕೀಯ ಟೀಕೆ ಟಿಪ್ಪಣಿಗಳನ್ನ ಮಾಡುವಂಥದ್ದು, ಬೇರೆ ಬೇರೆ ವಿಚಾರಗಳಲ್ಲಿ ಏನೇನೋ ಆರೋಪಗಳನ್ನ ಮಾಡ್ತಾರೆ. ಆದರೆ ಅಂಕಿ ಸಂಖ್ಯೆ ವಿಚಾರದಲ್ಲೂ ಕೂಡ ಯಾಕೆ ಈ ರೀತಿಯಾದಂತಹ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅಂತೇಳಿ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಈಗ ಪವನ್ ಖೇರಾ ಅವರು ಹೇಳಿರುವಂಥದ್ದು ಮುನ್ನೂರ ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ ಅಂತ ಹೇಳಿ. ಬಟ್ ನಾವು ಕೂಡ ಫ್ಯಾಕ್ಟ್ ಚೆಕ್ ಮಾಡಿದಂತಹ ಸಂದರ್ಭದಲ್ಲಿ ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಡೇಟ್ ಮೆನ್ಷನ್ ಮಾಡ್ತಾ ಇದ್ದೀನಿ. ಏಪ್ರಿಲ್ ಇಪ್ಪತ್ತೆರಡಕ್ಕೆ ಅವತ್ತು ಏನು ಕಾಂಗ್ರೆಸ್ನ ಅಧಿಕೃತವಾದಂತಹ I T ಸೆಲ್ನಿಂದ ಏನೋ ಈಗ I N C Sandesh ಅಂತ ಒಂದು ಎಕ್ಸ್ ಖಾತೆ ಇದೆ, ಅದು I T cell, ಅದರಿಂದ ಮಾಹಿತಿ ಪ್ರಕಟ ಆಗುತ್ತೆ. ಎಲ್ಲ ಲಿಸ್ಟ್ಗಳನ್ನು, ಕ್ಯಾಂಡಿಡೇಟ್ ಲಿಸ್ಟ್ಗಳನ್ನು ಅವರು ಅನೌನ್ಸ್ ಮಾಡಿದ್ದಾರೆ. ಅದರಲ್ಲಿ ಲಿಸ್ಟಲ್ಲಿ ಸಂಖ್ಯೆ ನೋಡಿದ್ರೆ ಗೊತ್ತಾಗುತ್ತೆ, ಮುನ್ನೂರ ಒಂದರವರೆಗೂ ಕೂಡ ಹೆಸರು ಅಂದರೆ ಹೆಸರು ಅಲ್ಲಿ ಅನೌನ್ಸ್ ಆಗಿದೆ. ಅಂದರೆ ಏಳು ಹಂತಗಳಲ್ಲಿ ಚುನಾವಣೆ ನಡೀತಾ ಇರೋದ್ರಿಂದಾಗಿ ಸಹಜವಾಗಿ ಡಿಲೇ ಆಗ್ತಾ ಇದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಎರಡು ಎರಡು ಎರಡೇ ಹಂತ ಇತ್ತು ಮತ್ತು ಇದು ಡೇಟ್ಗಳು ಕೂಡ ಬೇಗ ಮುಗಿತಾ ಇರೋದ್ರಿಂದ ಇಲ್ಲಿ ಸ್ವಲ್ಪ ಬೇಗನೆ ಅನೌನ್ಸ್ ಮಾಡಿದ್ರು. ಆ ಕಡೆ ಹರಿಯಾಣ, ಚಂಡೀಗಢ ಆಗಿರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಅಲ್ಲಿ ಚುನಾವಣೆ ಡೇಟ್ಗಳು ಮುಂದೆ ಇರೋದ್ರಿಂದಾಗಿ ಅಥವಾ ಜೂನಲ್ಲೂ ಕೂಡ ಎಲೆಕ್ಷನ್ ಇರೋದ್ರಿಂದಾಗಿ ಈಗ ಅಲ್ಲಿ ಅಭ್ಯರ್ಥಿಗಳ ಹೆಸರು ಘೋಷಣೆ ವಿಳಂಬ ಆಯಿತು. ಅದರ ಜೊತೆಗೆ ಮೊನ್ನೆ ಕೂಡ ನಾವು ನಿನ್ನೆ ನೋಡಿದ್ರು ರಾಯಬರೇಲಿದು ಫೈನಲ್ ಆಗಿ ಅನೌನ್ಸ್ ಮಾಡ್ತು ಮತ್ತು ಅಮೇಥಿದು ಕೂಡ ಅನೌನ್ಸ್ ಆಯಿತು. ಹಾಗಾಗಿ ವಿಳಂಬ ಆಗಿದೆ. ಆದರೆ ಅಂಕಿ ಸಂಖ್ಯೆಗಳ ವಿಚಾರಕ್ಕೆ ಬರೋದಾದ್ರೆ ಕಾಂಗ್ರೆಸ್ ಈಗ ಮುನ್ನೂರಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಕಂಟೆಸ್ಟ್ ಮಾಡಿದೆ ಅನ್ನೋದನ್ನ ಸಾಕ್ಷಿ ಸಮೇತವಾಗಿ ಈಗ ಎಕ್ಸ್ ಖಾತೆಯಲ್ಲಿ ಪವನ್ ಖೇರಾ ಅವರು ಬಿಡುಗಡೆ ಮಾಡಿದ್ದಾರೆ. ಈ ಮೂಲಕ ಪ್ರಧಾನಿ narendra modi ಸೇರಿದಂತೆ ಸಾಕಷ್ಟು ಬಿಜೆಪಿ ನಾಯಕರಿಗೆ ಈ ವಿಚಾರ ಒಂದು ಮುಜುಗರವನ್ನ ತರ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಈ ಹಿಂದೆ ಕೂಡ ನಾವು ಗಮನಿಸಿದ್ವಿ, ಕಾಂಗ್ರೆಸ್ ಎಪ್ಪತ್ತು ವರ್ಷಗಳ ಆಡಳಿತಾವಧಿಯಲ್ಲಿ ಅಥವಾ ಈ ಹಿಂದೆ ಅವರಿದ್ದಂತಹ ಸಂದರ್ಭದಲ್ಲಿ ಮುನ್ನೂ ಇನ್ನೂರ ಐವತ್ತಾಗಿರ್ಬೋದು, ಇನ್ನೂರ ಎಪ್ಪತ್ತಾಗಿರ್ಬೋದು ಅಥವಾ ಮುನ್ನೂರ ಆಗಿರ್ಬೋದು ಅಥವಾ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕಂಟೆಸ್ಟ್ ಮಾಡಿದಂತಹ ಉದಾಹರಣೆಗಳಿದಾವೆ. ಯಾಕಂದ್ರೆ ಏಪ್ರಿಲ್ ಮೂವತ್ತಕ್ಕಿಂತ ನಾವು ಹಿಂದೆ ಹೋದ್ರೆ ಇನ್ನೂರ ಎಪ್ಪತ್ತೆಂಟು ಸ್ಥಾನಗಳಿಗೆ ಮಾತ್ರ ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿತ್ತು. ಅಂದ್ರೆ ಅದೇ ಫೈನಲ್ ಅಂತ ಹೇಳಿ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಈಗ ಚುನಾವಣೆ ಡೇಟ್ಗಳು ಬದಲಾವಣೆ ಆಗಿರೋದ್ರಿಂದಾಗಿ ಅಥವಾ ಅಲ್ಲಿ ಬೇರೆ ಬೇರೆ ಡೇಟ್ಗಳಿಗೆ ಎಲೆಕ್ಷನ್ ಇರೋದ್ರಿಂದಾಗಿ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅಲ್ಲಿ ಟೈಮನ್ನು ನೋಡಿಕೊಂಡು ಮತ್ತು ಡೇಟನ್ನು ನೋಡಿಕೊಂಡು ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡುವಂತಹ ಪ್ರಕ್ರಿಯೆಗಳಾಗ್ತಾ ಇದೆ. ಬಟ್ ಈಗ ಪ್ರಧಾನಿ narendra modi ಅವರ ಈ ಭಾಷಣದ ತುಣುಕು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಕಾಂಗ್ರೆಸ್ ನಾಯಕರು ಇದನ್ನು ಕೂಡ ಎಲ್ಲ ಕಡೆಗಳಲ್ಲಿ ಶೇರ್ ಮಾಡ್ತಾ ಇದ್ರ ಜೊತೆಗೆ ಕಮೆಂಟ್ಗಳನ್ನು ಕೂಡ ಗಮನಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಪದೇ ಪದೇ ಈ ರೀತಿಯಾದಂತಹ ಎಡವಟ್ಟುಗಳನ್ನ ಪ್ರಧಾನಿ narendra modi ಅವರು ಮಾಡ್ಕೊಳ್ತಾ ಇದ್ದಾರೆ, ಅಪಹಾಸ್ಯಕ್ಕೆ ಈಡಾಗ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಕಾಂಗ್ರೆಸ್ ನಾಯಕರು ಕೂಡ ಈ ರೀತಿಯಾಗಿ ಇದನ್ನೇ ಇಟ್ಕೊಂಡು ಟೀಕೆನ ಮಾಡ್ತಿದ್ದಾರೆ.
Okay,
ಗಣಿತಶಾಸ್ತ್ರದಲ್ಲಿ ನೀವು ಪದವಿ ಮಾಡಿದ್ದೀರಾ ಅಂತ ಹೇಳಿ ಪ್ರಶ್ನೆ ಮಾಡೋ ಮೂಲಕ ವ್ಯಂಗ್ಯ ಮಾಡ್ತಾ ಇದ್ದಾರೆ ಸಾಕಷ್ಟು ರೀತಿಯಾಗಿ ramakanth.
thank you Prabhu.